H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಎಸ್ಕೆ ಕರೀಂ ಖಾನ್ ಹೆಸರಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿ ಸ್ಥಾಪನೆ. ಅಮೃತ ರಕ್ಷಿದಿ ನೆನಪಲ್ಲಿ ನೀಡುವ ಅಮೃತ ಕಾವ್ಯ ಪ್ರಶಸ್ತಿಗಾಗಿ ಇಬ್ಬರು ಯುವ ಪ್ರತಿಭಾವಂತರ ಆಯ್ಕೆ. ಮಾರ್ಚ್ ಎಂಟರಂದು ಪ್ರಶಸ್ತಿ ಪ್ರದಾನ ಸಮಾರಂಭ. ಕೇಂದ್ರ ಸರ್ಕಾರದ ವಕ್ಫ್ ಮಸೂದೆ ಜಾರಿಗೆ ಹಾಸನದಲ್ಲಿ ಖಂಡನೆ. ಅದೊಂದು ಅಸಂವಿಧಾನಿಕ ಕಾರ್ಯ ಎಂದ ಮುಖಂಡರು. ಮಾರ್ಚ್ ಒಂದರಂದು ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ವಿಶೇಷವಾಗಿ ಜನ್ಮದಿನ ಆಚರಿಸಿಕೊಂಡ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ವಿಶೇಷ ಚೇತನ ಮಕ್ಕಳ ಹಾಗೂ ಪಾಲಕರೊಂದಿಗೆ ಸಂವಾದ. ವಿಶೇಷ ಚೇತನ ಮಕ್ಕಳ ಆರೈಕೆಗೆ ಅಗತ್ಯ ನೆರವು ಮತ್ತು ಯೋಜನೆಗಳ ಜಾರಿ. ಸಕಲೇಶಪುರ ತಾಲೂಕಿನ ಹೆಮ್ಮೆಯ ಪುತ್ರ, ಮಹಾನ್ ಮಾನವತಾವಾದಿ, ರಂಗಭೂಮಿ, ಸಾಹಿತ್ಯ, ಜಾನಪದ ಹಾಗೂ ಚಲನಚಿತ್ರ ಕ್ಷೇತ್ರಗಳಲ್ಲಿ ಮಹೋನ್ನತ ಸಾಧನೆ ಮಾಡಿದ ಎಸ್ಕೆ ಕರೀಂ ಖಾನ್ ಅವರ ಹೆಸರಲ್ಲಿ ಒಂದು ಪ್ರಶಸ್ತಿಯನ್ನ ಸ್ಥಾಪಿಸಿ ಕರ್ನಾಟಕದ ಹಿರಿಯ ಜನಪರ ಧೀಮಂತರೊಬ್ಬರಿಗೆ ಅದನ್ನು ನೀಡಿ ಗೌರವಿಸುವ ಉದ್ದೇಶ ಹೊಂದಿದೆ ಎಂದು ರಂಗಕರ್ಮಿ ಪ್ರಸಾದ್ ರಕ್ಷಿದಿ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿದ ಅವರು, ಇದರ ಜೊತೆಯಲ್ಲಿಯೇ ಸಣ್ಣ ವಯಸ್ಸಿನಲ್ಲಿ ಅಪಾರವಾದ ಪ್ರತಿಭೆ ಮತ್ತು ಜನಪರ ಕಾಳಜಿ ತೋರಿ ಬಹುಬೇಗ ನಮ್ಮನ್ನಗಲಿದ ಅಮೃತ ರಕ್ಷಿದಿ ಹೆಸರಿನಲ್ಲಿ ಕನ್ನಡದ ಇಬ್ಬರು ಯುವ ಪ್ರತಿಭೆಗಳಿಗೆ ಪುರಸ್ಕಾರ ನೀಡುವ ಕಾರ್ಯಕ್ರಮವೂ ಇದೆ. ಇದು ಪ್ರತಿವರ್ಷ ಮುಂದುವರಿಯಲಿದೆ. ಈ ವರ್ಷದ ಪ್ರಶಸ್ತಿ ಪುರಸ್ಕೃತರ ಆಯ್ಕೆಗಾಗಿ ನಮ್ಮ ಮನವಿ ಮೇರೆಗೆ ಡಾಕ್ಟರ್ ಹೀಚಿ ಬೋರಲಿಂಗಯ್ಯ, ಡಾಕ್ಟರ್ ಎಚ್ಆರ್ ಸ್ವಾಮಿ ಹಾಗೂ ಹಿರಿಯ ಪತ್ರಿಕಾ ಸಂಪಾದಕ ಕವಿ ಚ ಹ ರಘುನಾಥ್ ಅವರನ್ನ ಒಳಗೊಂಡ ಸಮಿತಿಯು ಎಸ್ಕೆ ಕರೀಂ ಖಾನ್ ಸೌಹಾರ್ದ ಪ್ರಶಸ್ತಿಗೆ ಹರಪನಹಳ್ಳಿಯ ಬಿ ಪರಶುರಾಮ್ರನ್ನ ಆಯ್ಕೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರೈತ ಕುಟುಂಬದಲ್ಲಿ ಜನಿಸಿದ ಬಿ ಪರಶುರಾಮ್ ಅವರು ಸಾಮಾಜಿಕ ಬದ್ಧತೆಯೊಂದಿಗೆ ನಿರಂತರವಾಗಿ ಜನಪರ ಹೋರಾಟಗಳಲ್ಲಿಯೂ ಭಾಗಿಯಾಗುತ್ತಾ ಬಂದವರು. ಮೂಡಲಪಾಯ, ಯಕ್ಷಗಾನ ಹಾಗೂ ಆಧುನಿಕ ರಂಗಭೂಮಿ ಹೀಗೆ ಎರಡೂ ಕ್ಷೇತ್ರಗಳಲ್ಲಿ ನಿರಂತರವಾಗಿ ದುಡಿಯುತ್ತಾ ಬಂದವರು. ಹರಪನಹಳ್ಳಿಯಲ್ಲಿ ಸಮಸ್ತರು ಎಂಬ ಸಾಂಸ್ಕೃತಿಕ ಸಂಸ್ಥೆಯನ್ನ ಕಟ್ಟಿಕೊಂಡು ರಂಗ ಕಾಯಕವನ್ನ ಮುಂದುವರೆಸಿದ್ದಾರೆ. ಈಗಾಗಲೇ ಹಲವು ಗೌರವಗಳನ್ನ ಪಡೆದಿರುವ ಬಿ ಪರಶುರಾಮ್ ಅವರಿಗೆ ಈಗ ಎಸ್ಕೆ ಕರೀಂ ಖಾನ್ ಪ್ರಶಸ್ತಿ ನೀಡಲಾಗುವುದು. ಅಮೃತಯಾನ ಎಂಬ ಆತ್ಮಕಥೆಯ ಮೂಲಕ ನಾಡಿನ ಗಮನ ಸೆಳೆದ ಜೊತೆಗೆ ಚಿತ್ರಕಲಾವಿದೆಯಾಗಿ, ರಂಗಕರ್ಮಿಯಾಗಿ, ಸಾಮಾಜಿಕ ಚಿಂತಕಿಯಾಗಿ ಸಣ್ಣ ವಯಸ್ಸಿನಲ್ಲಿಯೇ ಬಹುಮುಖ ಪ್ರತಿಭೆಯನ್ನ ತೋರಿ ನಮ್ಮನ್ನ ಅಗಲಿದ ಅಮೃತ ರಕ್ಷಿದಿ ನೆನಪಿನಲ್ಲಿ ನೀಡುವ ಅಮೃತ ಕಾವ್ಯ ಪ್ರಶಸ್ತಿಗಾಗಿ ಈ ಇಬ್ಬರು ಯುವ ಪ್ರತಿಭಾವಂತರನ್ನ ಆಯ್ಕೆ ಮಾಡಿದೆ. ಮೊದಲನೆಯವರು ಶ್ರೀಮತಿ ಸಂಘಮಿತ್ರೆ ನಾಗರಘಟ್ಟ, ಊರು ತುಮಕೂರು ಜಿಲ್ಲೆಯ ತಿಪಟೂರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಜನಿಸಿದ ಇವರು ಈಗಾಗಲೇ ತಮ್ಮ ಕವನ ಬೆನ್ನಿಗೆಲ್ಲಿಯ ಕಣ್ಣು ಸಂಕಲನದಿಂದ ನಾಡಿನ ಗಮನ ಸೆಳೆದಿದ್ದಾರೆ. ಇನ್ನೊಬ್ಬರು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯವರಾದ ವಿಶಾಲ್ ಮ್ಯಾಸರ್ ಇದೀಗ ತಾನೇ ತಮ್ಮ ವಿಜ್ಞಾನ ಪದವಿಯನ್ನ ಪೂರ್ಣಗೊಳಿಸಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಜನಿಸಿದ ವಿಶಾಲ್ ಬಟ್ಟೆಗಂಟಿದ ಬೆಂಕಿ ಕವನ ಸಂಕಲನವನ್ನ ಪ್ರಕಟಿಸಿದ್ದು, ಗಾಜಾಪಟ್ಟಿ ಮತ್ತು ಪ್ರಭುದೇವರ ಕನಸು ಎಂಬ ಎರಡನೆಯ ಕವನ ಸಂಕಲನ ಪ್ರಕಟಣೆಗೆ ಸಿದ್ಧವಾಗಿದೆ ಎಂದರು. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಬೆಳಕೆರೆ ರಂಗಮಂದಿರದಲ್ಲಿ ಇದೇ ಮಾರ್ಚ್ ತಿಂಗಳ ಎಂಟನೇ ತಾರೀಕಿನಂದು ಸಂಜೆ ಐದು ಗಂಟೆಯಿಂದ ನಡೆಯುವ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಪೂರ್ಣಚಂದ್ರ ತೇಜಸ್ವಿ ರಂಗಮಂದಿರದಲ್ಲಿ ಲಂಕೇಶ್ ಅವರ ಜನ್ಮ ದಿನಾಚರಣೆಯೊಂದಿಗೆ ನಡೆಯಲಿದೆ ಎಂದು ತಿಳಿಸಿದರು.
ಇದೇ ವೇಳೆ ತನ್ವೀರ್ ಅಹಮದ್ ಮಾತನಾಡಿ, ನಮ್ಮ ಸ್ವಂತ ತಾತನ ಅಣ್ಣನಾಗಿದ್ದು ಎರಡ್ ಸಾವಿರದ ಆರರಲ್ಲಿ ಮೃತರಾದರು. ಸಕಲೇಶಪುರದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿರುವುದು ತುಂಬಾ ಸಂತೋಷವಾಗಿದೆ. ಅನೇಕ ವರ್ಷದಿಂದ ನನ್ನ ಮಿತಿಯಲ್ಲಿ ಅವರ ಬಗ್ಗೆ ಸಂಗ್ರಹಿಸುತ್ತಿದ್ದೆನು. ಅವರ ನೆನಪುಗಳು ನಮ್ಮ ಜೊತೆ ಇದೆ. ಅವರ ಬಗ್ಗೆ ರಿಸರ್ಚ್ ಆಗಿ ಇನ್ನಷ್ಟು ಪುಸ್ತಕಗಳು ಬರಬೇಕು. ನಾವು ಸಂಪೂರ್ಣವಾಗಿ ನಿಮ್ಮ ಜೊತೆ ಇರುತ್ತೇವೆ ಎಂದರು. ನಮ್ಮ ಹಾಸನ್ ಮುಖ್ಯಸ್ಥರಾದ ತೌಫಿಕ್ ಅಹಮದ್ ಮಾತನಾಡಿ, ಪ್ರಮುಖವಾಗಿ ನಟವರ ಗಂಗಾಧರ ಎನ್ನುವ ಹಾಡು ಇಂದಿಗೂ ಕೂಡ ಪ್ರಚಲಿತವಾಗಿದೆ. ಎಸ್ಕೆ ಕರೀಂ ಖಾನ್ ಅವರ ಪುಸ್ತಕವನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲ ಅತಿಥಿಗಳಿಗೆ ಕೊಡಲಾಗುವುದು ಮತ್ತು ಮಾರಾಟಕ್ಕೆ ಇಡಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಸಾದ್ ರಕ್ಷಿದಿ ಅವರ ಪತ್ನಿ ರಾಧಾ, ಪತ್ರಕರ್ತರಾದ ನಾಗರಾಜ್, ಮಂಜುನಾಥ್, ತೌಫಿಕ್ ಅಹಮದ್ ಮತ್ತು ಎಸ್ಕೆ ಕರೀಂ ಖಾನ್ ವಂಶದ ತನ್ವೀರ್ ಅಹಮದ್ ಉಪಸ್ಥಿತರಿದ್ದರು. H C N News Hassan.
ನಾವು ಇದು ನಲವತ್ತೇಳನೇ ವರ್ಷ ನಮ್ಮ ಆ್ಯಕ್ಟಿವಿಟೀಸ್ ನಡೀತಾ ಇರೋದು, ಚಟುವಟಿಕೆಗಳು. ರಂಗ ಚಟುವಟಿಕೆ ಮಾತ್ರ ಅಲ್ಲ, ಇಲ್ಲಿ ರಂಗ ಚಟುವಟಿಕೆ, ಸಾಹಿತ್ಯ, ಪರಿಸರ, ಆರೋಗ್ಯ, ಅದ್ರ ಜೊತೆಯಲ್ಲಿ ಜನಪರ ಹೋರಾಟಗಳು, ಸಾಕ್ಷರತೆ, ಎಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಬಂದವರು, ಈಗಲೂ ಮಾಡ್ತಾಯಿದ್ದೇವೆ. ಜನಪರ ಹೋರಾಟಗಳಲ್ಲೂ ನಾವು ಭಾಗಿಯಾಗ್ತೇವೆ, ಚಳುವಳಿಗಳಲ್ಲಿ ಹೀಗೆ. ಜಯ ಕರ್ನಾಟಕ ಸಂಘದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆಯೇ ನಾವು ಒಂದು ಸರ್ತಿ, ಯಾಕೆಂದರೆ ಸಕಲೇಶಪುರದಲ್ಲಿ ಒಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಇತ್ತು ತೊಂಬತ್ನಾಲ್ಕನೇ ಇಸ್ವಿಲಿ, ಐದನೇ ಹಾಸನ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಅದು. ಆವಾಗ ಕರೀಂ ಖಾನ್ರನ್ನ ನಾನು ಪ್ರ ಪ್ರಥಮ ಬಾರಿಗೆ ಅವರನ್ನು ನೋಡಿದ್ದಷ್ಟೇ. ಅವರಿಗೊಂದು ಸನ್ಮಾನ ಇತ್ತು ಸಕಲೇಶಪುರದಲ್ಲಿ, ಸನ್ಮಾನ.
ಕೇಂದ್ರದ ಬಿಜೆಪಿ ಒಕ್ಕೂಟ ಸರ್ಕಾರದಿಂದ ಜಾರಿಗೊಳಿಸಲು ಹೊರಟಿರುವ ವಕ್ಫ್ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೇಂದ್ರ ಸರ್ಕಾರದ ವಿರುದ್ಧ ಮಾರ್ಚ್ ಒಂದರ ಶನಿವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಹಾಸನ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ಸಂಚಾಲಕ ಮುಬಶಿರ್ ಅಹಮದ್ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಇದು ಸಂವಿಧಾನ ವಿರೋಧಿ ಹಾಗೂ ಮುಸ್ಲಿಮರ ಅಸ್ಮಿತೆಯ ಪ್ರಶ್ನೆಯಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಆಡಳಿತಕ್ಕೆ ಬಂದ ಕೇಂದ್ರ ಬಿಜೆಪಿ ಸರ್ಕಾರ ಮುಸ್ಲಿಮರ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡುತ್ತಿದೆ. ಈಗ ಅಸಂವಿಧಾನಿಕ ವಕ್ಫ್ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಜಾರಿ ಮಾಡಲು ಹೊರಟಿದೆ ಎಂದು ದೂರಿದರು. ಈ ದೇಶದ ಕೋಟ್ಯಾಂತರ ಮುಸ್ಲಿಮರಲ್ಲಿ ಯಾರೊಬ್ಬ ಪ್ರಜೆಯಾಗಲಿ, ಸಂಸದನಾಗಲಿ, ರಾಜ್ಯಸಭಾ ಸದಸ್ಯನಾಗಲಿ ಈ ಮಸೂದೆ ಜಾರಿ ಮಾಡಿ ಎಂದು ಹೇಳಿಲ್ಲ. ಜೆಪಿಸಿ ಸಮಿತಿಯಲ್ಲೂ ಯಾರ ಒಪ್ಪಿಗೆ ಗಣನೆಗೆ ತೆಗೆದುಕೊಳ್ಳದೆ ಬಿಲ್ ಜಾರಿ ಮಾಡಲು ಹೊರಟಿರುವುದು ಅನ್ಯಾಯ, ಅಸಂವಿಧಾನಿಕ ಎಂದರು. ಇದು ಸಮುದಾಯದ ಏಳಿಗೆಗಾಗಿ ಮತ್ತು ಮುಂದಿನ ಪೀಳಿಗೆಗೆ ಉಪಯೋಗವಾಗುವುದಕ್ಕೆ ದಾನ ಅಥವಾ ದೇಣಿಗೆ ನೀಡುತ್ತಿದ್ದರು. ಇದು ಯಾವುದೇ ಸರ್ಕಾರ ಅಥವಾ ಇನ್ನಿತರೆ ಸಮುದಾಯಗಳು ನೀಡಿದ್ದಲ್ಲ. ಹಾಗಾಗಿ ವಕ್ಫ್ ಮಸೂದೆ ತಿದ್ದುಪಡಿ ಮಾಡಲು ಈ ದೇಶದ ಮುಸ್ಲಿಮರು ಸಂವಿಧಾನಬದ್ಧ ಹೋರಾಟ ಮಾಡುವರು. ಈ ಮಸೂದೆ ಮೂಲಕ ವಕ್ಫ್ ಬೋರ್ಡ್ ಮೇಲೆ ಹಿಂದುತ್ವ ಆದರ್ಶಗಳನ್ನು ಬಲಾತ್ಕಾರವಾಗಿ ಹೇರಲು ಯತ್ನಿಸುತ್ತಿದೆ ಎಂದು ಆರೋಪಿಸಿದರು. ಜಾರಿ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರದ ವಕ್ಫ್ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ವಿರೋಧಿಸಿ ಹಾಸನ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದಿಂದ ಮಾರ್ಚ್ ಒಂದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಹೇಮಾವತಿ ಪ್ರತಿಮೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದೆಂದು ಹೇಳಿದರು. H C N News Hassan.
ಇದು ಹಾಸನ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದಿಂದ ನಾಳೆ ಶುಕ್ರವಾರ ಮೂರು ಗಂಟೆಗೆ ಒಂದು ಬೃಹತ್ತಾದಂಥ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ಕೇಂದ್ರ ಸರ್ಕಾರದಿಂದ ಒಂದು ವಕ್ಫ್ ಬೋರ್ಡಿನ ವಿರುದ್ಧ ಅನೇಕ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾಯಿದ್ದಾರೆ. ಇದನ್ನು ವಿರೋಧಿಸಿ ನಾವೆಲ್ಲ ಒಂದು ಬೃಹತ್ತಾದಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಒಂದು ವಕ್ಫ್ ಬೋರ್ಡಿನ ವಿಚಾರವಾಗಿ ಹೇಳೋದಾದರೆ, ವಕ್ಫ್ ಅಂದರೆ ಉರ್ದುನಲ್ಲಿ ಡೊನೇಷನ್, ಕಾಂಟ್ರಿಬ್ಯೂಷನ್, ಡೆಡಿಕೇಷನ್. ಈ ಥರ ಮುಂದಿನ ಪೀಳಿಗೆಗಾಗಿ ನಮ್ಮ ಮುಸ್ಲಿಂ ಸಮುದಾಯದ ಆರ್ಥಿಕ ಪ್ರಬಲರು ಮತ್ತು ದಂಪತಿಗಳು, ಮಕ್ಕಳಿಲ್ಲದಂಥ ದಂಪತಿಗಳು ತಮಗೆ ಸೇರಿದ ತಮ್ಮ ಒಡೆತನದ ಆಸ್ತಿಯನ್ನು ಬರೋಬ್ಬರ
ಕೇಂದ್ರದ ಬಿ ಜೆ ಪಿ ಸರ್ಕಾರ
ಸರ್ ಒಂದು ಸರ್ ಬರಾಬರ್.
United Waqf Management Empowering Efficiency Development Act two thousand twenty four twenty five Act ಜಾರಿ ತಂದಿದೆ. ಇದು ಕರಾಳ ಕಾಯ್ದೆ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಅದೇ ರೀತಿ ಅವರು ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರ ಪ್ರಣಾಳಿಕೆಯಲ್ಲಿ ಬಿ ಜೆ ಪಿ ಗೌರ್ಮೆಂಟು ಇನ್ನೂ ಸರ್ಕಾರಕ್ಕೆ ಬಂದಿರಲಿಲ್ಲ, ಕೇಂದ್ರ ಸರ್ಕಾರ. ಆ ಟೈಮಲ್ಲಿ ವಕ್ಫ್ ಬೋರ್ಡು ಏನು ಅತಿಕ್ರಮಿಸಿಕೊಂಡಿದ್ದಾರೆ ಇಡೀ ದೇಶದಲ್ಲಿ, ಅದು ವಾಪಸ್ ತೊಗೊಳ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ರು ಪ್ರಣಾಳಿಕೆಯಲ್ಲಿ. ನಮ್ಗೆ ಅರ್ಥ ಆಯಿತು, ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಏನು ಡೈರೆಕ್ಟಾಗಿ ಹೇಳುತ್ತೋ ಅದು ನಾವು ಇಂಡೈರೆಕ್ಟಾಗಿ ಭಾವಿಸ್ಕೋಬೇಕು ಅಂತ, ಉಲ್ಟಾ ತಿಳ್ಕೊ ಅರ್ಥ ಮಾಡ್ಕೋಬೇಕು ಅಂತ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ವಕ್ಫ್ ಬೋರ್ಡ್ಗೆ ಒಂದು ತಿದ್ದುಪಡಿ ತಂದು ನಲವತ್ನಾಲ್ಕು ಅಮೆಂಡ್ಮೆಂಟ್ ತಂದಿದೆ. ಇದು.
ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಧಾರವಾಡದ ಶಿಕ್ಷಕಿಯರ ತರಬೇತಿ ಕೇಂದ್ರದಲ್ಲಿ ವಿಕಲಚೇತನ ಮಕ್ಕಳು ಹಾಗೂ ಅವರ ಪಾಲಕರೊಂದಿಗೆ ಸಂವಾದ ನಡೆಸುವ ಮೂಲಕ ತಮ್ಮ ಜನ್ಮದಿನವನ್ನು ವಿಶೇಷವಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಶೇಷ ಚೇತನ ಮಕ್ಕಳು ಅತ್ಯಂತ ದೃಢ ನಿಶ್ಚಯದ ಮಕ್ಕಳು, ತುಂಬಾ ಬುದ್ಧಿವಂತರಿರ್ತಾರೆ. ಅವರಿಗೆ ಸರಿಯಾದ ಆರೈಕೆ, ಚಿಕಿತ್ಸೆ, ಮೂಲ ಸೌಕರ್ಯದ ಅಗತ್ಯವಿದೆ. ಸರ್ಕಾರ ವಿಶೇಷ ಚೇತನ ಮಕ್ಕಳ ಆರೈಕೆಗೆ ಅಗತ್ಯ ನೆರವು ಮತ್ತು ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದು ಹೇಳಿದರು. ಸಚಿವ ಲಾಡ್ ಅವರು ವಿಶೇಷ ಚೇತನ ಶಾಲೆಯ ಶಿಕ್ಷಕರನ್ನ, ವೈದ್ಯರನ್ನ, ಮುಖ್ಯಸ್ಥರನ್ನ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ದಿವ್ಯಪ್ರಭು ಜಿಆರ್ಜೆ, ಮಹಾನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಗೋಪಾಲ ಬ್ಯಾಕೋಡ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎಸ್ಎಸ್ ಕೆಳದಿಮಠ, ಮಹಾನಗರ ಪಾಲಿಕೆ ಆಯುಕ್ತ ರುದ್ರೇಶ ಗಾಳಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಮಕೃಷ್ಣ ಸದಲಗಿ, ಜನಮುಖಿ ಸೇವಾ ಸಂಸ್ಥೆ ಮುಖ್ಯಸ್ಥ ಬಸವರಾಜ್ ಮ್ಯಾಗೇರಿ, ವಿದ್ಯಾ ಮ್ಯಾಗೇರಿ ಸೇರಿದಂತೆ ಇತರರು ಹಾಜರಿದ್ದರು. H C N News Hassan. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ.
ಹಾಸನ ನಗರದ ಸುಭಾಷ್ ಚೌಕದಲ್ಲಿರುವ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಾಲಯದ ಬಳಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಆರನೇ ವರ್ಷದ ಅನ್ನದಾನ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಮೊದಲು ಶ್ರೀ ಮಲ್ಲೇಶ್ವರ ಸ್ವಾಮಿ, ಶ್ರೀರಾಮ, ಶ್ರೀ ಶಿವಕುಮಾರ ಸ್ವಾಮೀಜಿ ಮತ್ತು ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ಬಳಿಕ ಸಾರ್ವಜನಿಕರಿಗೆ ಪ್ರಸಾದ ರೂಪದಲ್ಲಿ ರುಚಿಕರವಾದ ಅನ್ನದಾಸೋಹವನ್ನು ನೆರವೇರಿಸಲಾಯಿತು. ಮಧ್ಯಾಹ್ನದಿಂದ ಸಂಜೆವರೆಗೂ ಸಾವಿರಾರು ಜನರಿಗೆ ಅನ್ನದಾನ ಮಾಡಲಾಯಿತು. ಮಹಿಳೆಯರು ಮತ್ತು ಪುರುಷರಿಗೆ ಪ್ರತ್ಯೇಕ ಸಾಲನ್ನ ಮಾಡಿ ಸರದಿ ಸಾಲಿನಲ್ಲಿ ಅಚ್ಚುಕಟ್ಟಾಗಿ ಯಾವುದೇ ಗೊಂದಲವಾಗದಂತೆ ಬ್ಯಾರಿಕೇಡ್ ಅಳವಡಿಸಲಾಗಿತ್ತು. ಇದೇ ವೇಳೆ ಅನ್ನದಾನ ಕಾರ್ಯಕ್ರಮಕ್ಕೆ ಪ್ರಮುಖ ಮುಖಂಡರು ಆಗಮಿಸಿ ಶುಭ ಹಾರೈಸಿದರು. ಇದೇ ವೇಳೆ ಕುಮಾರ್ ಮೆಲೋಡೀಸ್ನಿಂದ ಭಕ್ತಿಗೀತೆ ಹಾಡಲಾಯಿತು. ಜೂನಿಯರ್ ರಾಜ್ಕುಮಾರ್, ವಿಜಯ್ ಕುಮಾರ್ ಅವರು ಕನ್ನಡ ಹಾಡನ್ನ ಹಾಡುವ ಮೂಲಕ ಮನರಂಜಿಸಿದರು. ಇದೇ ವೇಳೆ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘದ ಅಧ್ಯಕ್ಷರಾದ ಎಎನ್ ರವಿಕುಮಾರ್ ಮತ್ತು ಭಕ್ತರಾದ ಹನುಮಂತೇಗೌಡ ಮಾತನಾಡಿ, ಶ್ರೀ ಶಿವಕುಮಾರ ಸ್ವಾಮೀಜಿ ಜಯಂತಿ ಅಂಗವಾಗಿ ಶಿವರಾತ್ರಿ ಜಾಗರಣೆ ಮುಗಿದ ಮಾರನೇ ದಿನದಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅನ್ನದಾನ ಹಮ್ಮಿಕೊಳ್ಳಲಾಗಿದೆ. ಸಾವಿರಾರು ಜನರು ಅನ್ನದಾನದಲ್ಲಿ ಪಾಲ್ಗೊಂಡಿದ್ದಾರೆ. ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘದಿಂದ ಆರನೇ ವರ್ಷದ ಅನ್ನದಾನ ಇದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿ ಸ್ವಸಹಾಯ ಸಂಘದ ಅಧ್ಯಕ್ಷರಾದ ಎಎನ್ ರವಿಕುಮಾರ್, ಗೌರವಾಧ್ಯಕ್ಷ ಪ್ರವೀಣ್ ಜೈನ್, ಪ್ರಧಾನ ಅರ್ಚಕರಾದ ಪ್ರಸನ್ನ ದೇವರ ಭಟ್ರು, ಉಪಾಧ್ಯಕ್ಷ ಕೆಎಸ್ ಹರೀಶ್, ಕಾರ್ಯದರ್ಶಿ ಎಚ್ಎ ನಾಗರಾಜ್, ಉಪ ಕಾರ್ಯದರ್ಶಿ ಎಚ್ಆರ್ ರಘುರಾಮ್, ಖಜಾಂಚಿ ಡಿ ದಿನೇಶ್, ಸದಸ್ಯರಾದ H A Shashidhar, M T Basavaraj, D Manjegowda, Suresh, Shivaraj, D S Naveen, Dilip, Dharmendra, D H Ravi, Sachin ಸೇರಿದಂತೆ ಇತರರು ಉಪಸ್ಥಿತರಿದ್ದರು. H C N News Hassan.
Shri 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 Shivakumara ಸ್ವಾಮೀಜಿಗಳ ಸ್ಮರಣಾರ್ಥ ಜಯಂತಿ ಉತ್ಸವದ ಪ್ರಯುಕ್ತವಾಗಿ ಪ್ರತಿ ವರ್ಷ ಐದನೇ ವರ್ಷದಲ್ಲಿ ಐದನೇ ವರ್ಷದಲ್ಲಿ ಅನ್ನದಾನ ಪ್ರಸಾದವನ್ನು ಇಟ್ಟುಕೊಂಡಿರ್ತಾರೆ. ಇದರಲ್ಲಿ ಸಾವಿರಾರು ಜನ ಭಕ್ತರು ಭಾಗವಹಿಸಿ ಸ್ಮರಣ ಬಗ್ಗೆ ತಮ್ಮ ಇದು ಪಡ್ಕೊಂಡು ಪುಣ್ಯ ಪಡ್ಕೊತಾರೆ. ಮತ್ತೆ ಇಲ್ಲಿ ಪ್ರತಿ ಐದು ವರ್ಷದಿಂದಲೂ ಐದೇ ಐದನೇ ವರ್ಷ ಇದು, ಆರು ಐದು ಆರನೇ ವರ್ಷದಲ್ಲಿ ಅನ್ನದಾನವನ್ನ ತಮ್ಮ ತಂಡದ.
ಪ್ರತಿ ವರ್ಷದಂತೆ ಈ ವರ್ಷನೂ ಶ್ರೀ ಶಿವಕುಮಾರ ಸ್ವಾಮಿ ಸ್ವಸಹಾಯ ಸಂಘದ ವತಿಯಿಂದ ಐದನೇ ವರ್ಷದ ಅನ್ನದಾಸೋಹವನ್ನು ಇಟ್ಕೊಂಡಿದ್ದೀವಿ. ಆ, ತುಂಬಾ ಚೆನ್ನಾಗಿ ಬರ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಈ ವರ್ಷನೂ ತುಂಬಾ ಚೆನ್ನಾಗಿ ಇದು ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ತನ್ನ ಆ, ತನಗೆ ಆದಷ್ಟು ಸಹಾಯ ಮಾಡಿ ಇದೊಂದು ಒಳ್ಳೆ ಕಾರ್ಯನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಬಿಸಿಯೂಟ ನೌಕರರಿಗೆ ಬಜೆಟ್ನಲ್ಲಿ ವೇತನ ಹೆಚ್ಚಳಕ್ಕಾಗಿ ಹಾಗೂ ಕೆಲಸದ ಅವಧಿಯ ಹೆಚ್ಚಳ ಮಾಡುವಂತೆ ಒತ್ತಾಯಿಸಿ ನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೆಲಸವನ್ನು ಸ್ಥಗಿತಗೊಳಿಸಿ ಬಿಸಿಯೂಟ ನೌಕರರಿಂದ ಅಹೋರಾತ್ರಿ ಹೋರಾಟ ಮಾಡಲಿದ್ದಾರೆ. ನಮ್ಮ ದೇಶದ ಅಭಿವೃದ್ಧಿಗೆ ಶಿಕ್ಷಣ, ಆರೋಗ್ಯ, ಉದ್ಯೋಗ ಮತ್ತು ಆಹಾರ ಪೂರೈಸಲು ಬೇಕಾದ ಸಂಪನ್ಮೂಲವನ್ನು ಕೇಂದ್ರ ಸರ್ಕಾರವು ಸಂಪೂರ್ಣವಾಗಿ ಕಡೆಗಣಿಸಿದೆ. ದೇಶದ ದುಡಿಯುವ ಜನ ವಿಭಾಗವಾದ ಬಿಸಿಯೂಟ ಯೋಜನೆಯನ್ನ ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಹತ್ತರಿಂದ ಕಡೆಗಣಿಸುತ್ತಲೇ ಬಂದಿದೆ. ರಾಜ್ಯದಲ್ಲಿ ಕೆಲಸದ ಒತ್ತಡ ಹೆಚ್ಚಳವಾಗಿದೆ. ಆದರೆ ಕೆಲಸಕ್ಕೆ ತಕ್ಕ ವೇತನ ಮಾತ್ರ ಸಿಗದೆ ನೌಕರರು ಸಂಕಷ್ಟದ ಪರಿಸ್ಥಿತಿಯಲ್ಲಿ ನರಳುವಂತೆ ಮಾಡಿದೆ. ಬಿಸಿಯೂಟ ನೌಕರರಿಗೆ ರಾಜ್ಯ ಸರ್ಕಾರವು ವಿಧಾನಸಭಾ ಚುನಾವಣೆಯಲ್ಲಿ ಘೋಷಣೆ ಮಾಡಿದಂತೆ ಆರು ಸಾವಿರ ವೇತನ ಹೆಚ್ಚಳ ಮಾಡಬೇಕೆಂದು ಒತ್ತಾಯಿಸಿ ಮಾರ್ಚ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಹೋರಾತ್ರಿ ಹೋರಾಟ ನಡೆಯಲಿದೆ. ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ವರ್ಷಗಳು ಕಳೆಯುತ್ತಿದೆ. ಲಕ್ಷಾಂತರ ಮಕ್ಕಳಿಗೆ ಹಾಲು ನೀಡಿ, ಶಾಲಾ ಸ್ವಚ್ಛತೆ ಮಾಡಿ, ಬಿಸಿ ಬಿಸಿ ಆಹಾರ ನೀಡಿ, ಶಾಲೆಯಲ್ಲಿ ನೀಡುವ ದಿನನಿತ್ಯದ ಎಲ್ಲ ಕೆಲಸವನ್ನ ಮಾಡಿ ಶೈಕ್ಷಣಿಕ ಆಸಕ್ತಿ ಮೂಡಿಸುವಲ್ಲಿ ತಾಯ್ತನದ ಪ್ರೀತಿ ನೀಡುವ ಪರಿಶ್ರಮದ ಕೆಲಸವಾಗಿದೆ. ಪ್ರತಿಯೊಂದು ಮಗುವು ಶಿಕ್ಷಣ ಕಲಿಯಬೇಕೆಂಬ ಮಹತ್ವದ ಉದ್ದೇಶದಿಂದ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೊದಲ ಶಿಕ್ಷಣ ನೀತಿ ಜಾರಿಗೆ ಬಂದಿದೆ. ಇದರ ಕರ್ತವ್ಯವಾದ ಭಾಗವಾಗಿ ಬಿಸಿಯೂಟ ನೀಡುವ ಮೂಲಕ ಜಾರಿಯಲ್ಲಿದೆ. ದೇಶದ ಅಭಿವೃದ್ಧಿಗೆ ಪೂರಕವಾದ ಮಕ್ಕಳ ಅಪೌಷ್ಟಿಕತೆಯಿಂದ ಹೋಗಲಾಡಿಸಿ ಏಕಾಗ್ರತೆಯಿಂದ ಶಿಕ್ಷಣ ಪಡೆಯಲು ಅರ್ಧದಲ್ಲಿ ಶಾಲೆಯನ್ನ ಬಿಡುವ ಕ್ರಮ ನಿಲ್ಲಿಸಲು ಮಧ್ಯಾಹ್ನದ ಉಪಹಾರದ ಯೋಜನೆಯನ್ನ ಅಂದಿನಿಂದ ಇಂದಿನವರೆಗೂ ಸಮಗ್ರವಾಗಿ ನಡೆಸಿಕೊಂಡು ಬಂದಿದೆ. ಜನಪರವಾಗಿ ಈ ರಾಜ್ಯದ ಅಭಿವೃದ್ಧಿಗಾಗಿ ಎಲ್ಲಾ ವರ್ಗದ ಜನರಿಗೆ ನ್ಯಾಯ ನೀಡುವ ಹೊಸ ಭರವಸೆ ನೀಡಲು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದಲ್ಲಿ ಈ ಯೋಜನೆ ಅಭಿವೃದ್ಧಿಗೆ ದುಡಿಯುತ್ತಿರುವ ಒಂದು ಲಕ್ಷದ ಹದಿನೆಂಟು ಸಾವಿರ ಬಡ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಲು ಕೂಡಲೇ ವೇತನ ಹೆಚ್ಚಳ ಮಾಡಲು ಮುಂದಾಗಬೇಕೆಂದು ಆಗ್ರಹಿಸಿ ಬಿಸಿಯೂಟ ನೌಕರರ ಅಹೋರಾತ್ರಿ ಹೋರಾಟ ಮಾರ್ಚ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿದ್ದು, ಈ ಹೋರಾಟಕ್ಕೆ ಜಿಲ್ಲೆಯ ಎಲ್ಲಾ ಬಿಸಿಯೂಟ ನೌಕರರು ತಮ್ಮ ಕೆಲಸವನ್ನು ಸ್ಥಗಿತಗೊಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಹಾಸನ ಜಿಲ್ಲಾ ಸಮಿತಿಯು ಮನವಿಯನ್ನ ಮಾಡಿಕೊಳ್ಳುತ್ತದೆ. H C N News, Bengaluru. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಬೇಲೂರು ರೋಟರಿ ಸಂಸ್ಥೆಯು ಮೊದಲಿನಿಂದಲೂ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಪ್ರಾಮುಖ್ಯತೆ ನೀಡುತ್ತಾ ಬರುತ್ತಿದ್ದು, ಅದರಲ್ಲಿಯೂ ಪೋಲಿಯೋ ನಿರ್ಮೂಲನೆಗಾಗಿ ಕಳೆದ ಮೂವತ್ತೈದು ವರ್ಷದಿಂದ ನಿರಂತರವಾಗಿ ಕೆಲಸ ಮಾಡಿ ಯಶಸ್ವಿಯಾಗಿದ್ದು, ದೇಶ ವಿದೇಶ ಮಟ್ಟದಲ್ಲಿ ಭಾರಿ ಪ್ರಶಂಸೆಗೆ ಪಾತ್ರವಾಗಿದೆ ಎಂದು ರೋಟರಿ ಜಿಲ್ಲಾ ಗವರ್ನರ್ ಸಿಎ ದೇವಾನಂದ್ ಹೇಳಿದರು. ಜಿಲ್ಲಾ ಗವರ್ನರ್ ಅಧಿಕೃತ ಭೇಟಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಾತನಾಡಿ, ರೋಟರಿ ಸಂಸ್ಥೆ ನೂರ ಇಪ್ಪತ್ತು ವಸಂತಗಳನ್ನು ಯಶಸ್ವಿಯಾಗಿ ಮುಗಿಸಿದೆ. ಪೋಲಿಯೋ ನಿರ್ಮೂಲನೆಗಾಗಿ ಕಳೆದ ಮೂವತ್ತೈದು ವರ್ಷಗಳಿಂದಲೂ ರೋಟರಿ ಸಂಸ್ಥೆ ನಿರಂತರವಾಗಿ ಕೆಲಸ ಮಾಡುತ್ತಾ ಒಂದೊಂದು ಪೋಲಿಯೋ ಹನಿ ಲಸಿಕೆಗೂ ತಗಲುವ ವೆಚ್ಚವನ್ನು ಭರಿಸುತ್ತಿದೆ. ಸಾಮಾನ್ಯ ಶಾಲೆಯನ್ನ ಹ್ಯಾಪಿ ಸ್ಕೂಲ್ ಆಗಿ ಪರಿವರ್ತಿಸಿ ಶಿಕ್ಷಕರಿಗೆ ತರಬೇತಿ ನೀಡುತ್ತಿದೆ. ಅದರಲ್ಲೂ ವಿಜ್ಞಾನ ಶಾಸ್ತ್ರದಂತೆ ಗಣಿತಶಾಸ್ತ್ರಕ್ಕೂ ಲ್ಯಾಬ್ಗಳನ್ನು ಒದಗಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಗಣಿತದ ಬಗ್ಗೆ ಸುಲಭವಾಗಿ ಅರಿವು ಮೂಡಿಸುವ ಪ್ರಯತ್ನ ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿ ಮಾಡಲಾಗುತ್ತಿದ್ದು, ಅಗತ್ಯ ಸಲಕರಣೆಗಳನ್ನು ಪೂರೈಸುತ್ತಿದೆ ಎಂದರು. ಪಟ್ಟಣ ನಗರಗಳಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆಗಳ ಜೊತೆಗೆ ಕೈಜೋಡಿಸುತ್ತಿದ್ದೇವೆ. ಪರಿಸರದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಹಲವಾರು ಶಿಬಿರಗಳನ್ನು ಏರ್ಪಡಿಸಲಾಗಿದೆ. ವಿಶ್ವವಿಖ್ಯಾತ ಬೇಲೂರು ಪ್ರವಾಸಿ ಕೇಂದ್ರವಾಗಿದ್ದು, ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಸುಲಭವಾಗಲು ಮೂರು ಪ್ರಮುಖ ಕೇಂದ್ರ ಸ್ಥಳಗಳಲ್ಲಿ ಕಸದ ತೊಟ್ಟಿ ಇಡಲು ಪುರಸಭೆಗೆ ಕೊಡುಗೆಯಾಗಿ ನೀಡಿದ್ದೇವೆ. ಮೊದಲಿನಿಂದಲೂ ರೋಟರಿ ಸಂಸ್ಥೆ ಸ್ವಚ್ಛತೆಗೆ ಹಾಗೂ ಆರೋಗ್ಯಕ್ಕೆ ಹೆಚ್ಚಿನ ಕಾಳಜಿ ವಹಿಸುತ್ತಾ ಬಂದಿದೆ ಎಂದರು. ಶಾಲೆ ಹಾಗೂ ಜನದಟ್ಟಣೆ ಇರುವ ರಸ್ತೆಗಳಲ್ಲಿ ವಾಹನ ಸವಾರರಿಗೆ ಅಪಘಾತ ವಲಯದ ಬಗ್ಗೆ ಸೂಚನಾ ಫಲಕ, ಬೇಲೂರು ಚೆನ್ನಕೇಶವ ದೇಗುಲಕ್ಕೆ ಬರೋ ಪ್ರವಾಸಿಗರಿಗೆ ಸ್ವಾಗತ ಕಮಾನು ಹಾಕುವುದು, ನಗರ ಸುಂದರವಾಗಿರಲೆಂದು ಹಸಿರು ವಲಯದಂತೆ ಗಿಡಗಳನ್ನು ನೆಡುವುದು, ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಲು ಗ್ರಾಮೀಣ ಭಾಗದಲ್ಲಿ ಆರೋಗ್ಯ ಶಿಬಿರ ಏರ್ಪಡಿಸುವುದು, ಯುವಕರಿಗೆ ತಮ್ಮ ಮುಂದಿನ ಜೀವನದಲ್ಲಿ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಭವಿಷ್ಯದ ನಾಯಕನ ಗುಣ ರೂಪಿಸಿಕೊಳ್ಳುವ ಬಗ್ಗೆ ಜಾಗೃತಿ ಮೂಡಿಸಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವುದು ಸಂಸ್ಥೆಯ ಮುಖ್ಯ ಉದ್ದೇಶವಾಗಿದೆ ಎಂದರು. ಈ ಸಂದರ್ಭದಲ್ಲಿ ರೋಟರಿ ಅಧ್ಯಕ್ಷ ಶಂಭುಗೌಡ, ಸಹಾಯಕ governor Arun Rakshidi, zonal lieutenant Lokesh, ಪ್ರಧಾನ ಕಾರ್ಯದರ್ಶಿ ಶಿವರಾಜ್ ಬಿಬಿ ಹಾಜರಿದ್ದರು. H C N news, Belur.
Rotary ಜಿಲ್ಲೆ ಮೂವತ್ತೊಂದು ಎಂಬತ್ತೆರಡು ಇದರ ಡಿಸ್ಟ್ರಿಕ್ಟ್ ಗವರ್ನರ್ ಆದಂಥ ಸಿ ಎ ದೇವಾನಂದ್ ಮಾತಾಡ್ತಾ ಇರೋದು. ಈ ಕ್ಲಬ್ಬಿನ ಅಧ್ಯಕ್ಷರಾದಂಥ ಶಂಭುಗೌಡ್ರೆ, ಹಾಗೆ ಈ ವಲಯದ ಅಸಿಸ್ಟೆಂಟ್ ಗವರ್ನರ್ ಗವರ್ನರ್ ಆಗಿರುವಂಥ ಅರುಣ್ ರಕ್ಷಿದಿ ಅವರೇ, ಝೋನಲ್ ಲೆಫ್ಟಿನೆಂಟ್ ಆಗಿರುವಂಥ ಲೋಕೇಶ್ ವೈಡಿ ಅವರೇ, ಕಾರ್ಯದರ್ಶಿಯವರೇ, ಶಿವರಾಜ್ರವರೇ, ಈಗ ನಮ್ಮ ರೋಟರಿ ಅನ್ನೋದು ನೂರ ಇಪ್ಪತ್ತು ವರ್ಷಗಳನ್ನು ಕಳೆದಿದೆ. ಮೊನ್ನೆ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನೂರ ಇಪ್ಪತ್ತು ವರ್ಷಗಳನ್ನು ಮುಗಿಸಿ ನೂರ ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದೆ. ಜಗತ್ತಿನಾದ್ಯಂತ ಇನ್ನೂರ ಇಪ್ಪತ್ತಕ್ಕೂ ಮಿಕ್ಕಿ ರಾಷ್ಟ್ರಗಳಲ್ಲಿ ಹಾಗೂ ಮೂವತ್ತ ಆರು ಸಾವಿರದ ಐನೂರ ಎಪ್ಪತ್ತಾರು ಕ್ಲಬ್ಬುಗಳ ಮುಖಾಂತರ ಹನ್ನೆರಡು ಲಕ್ಷ ರೊಟೇರಿಯನ್ಸ್ಗಳು ನಿರಂತರವಾದ ಮನುಕುಲದ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ ಈ ವರ್ಷದ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷ ಆದಂಥ ಸ್ಟೆಪ್ನೆ ಉಡ್ಚಿಕ್ನವರು.
ಮಹಾಶಿವರಾತ್ರಿಯಂದು ಜಾಗರಣೆ ಮಾಡಿದ ಭಕ್ತರಿಗೆ ಹೊಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ರಾಮದೂತ ಹಿಂದೂ ಮಹಾಗಣಪತಿ ಕಾರ್ಯಕರ್ತರು ಪ್ರಸಾದ ಬಡಿಸಿದರು. ಪ್ರತಿವರ್ಷ ಮಹಾಶಿವರಾತ್ರಿ ದಿನದಂದು ಸಕಲೇಶಪುರದ ಹೊಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹಾಲಿನ ಅಭಿಷೇಕ, ಎಳನೀರಿನ ಅಭಿಷೇಕ ಆಗಿ ರಾತ್ರಿ ಜಾಗರಣೆ ಮಾಡಿದ ಭಕ್ತರಿಗೆ ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆರು ನಲವತ್ತರಿಂದ ಎರಡು ಗಂಟೆವರೆಗೆ ನಿರಂತರವಾಗಿ ಪ್ರಸಾದ ಬಡಿಸಲಾಯಿತು. ರಾಮದೂತ ಹಿಂದೂ ಮಹಾಗಣಪತಿ ಸಮಿತಿ ಕಾರ್ಯಕರ್ತರು ಬೆಳಗ್ಗೆ ಆರು ಮೂವತ್ತರಿಂದ ನಲವತ್ತೈದಕ್ಕೂ ಹೆಚ್ಚು ಕಾರ್ಯಕರ್ತರು ಪ್ರಸಾದ ಬಡಿಸಿದ್ದಾರೆ. ಹತ್ತಕ್ಕೂ ಹೆಚ್ಚು ಕೌಂಟರ್ ಮಾಡಿದ ಕಾರ್ಯಕರ್ತರು ವಯಸ್ಸಾದ ಮತ್ತು ಶಾಲಾ ಮಕ್ಕಳಿಗೆ ವಿಶೇಷ ಆಸನದ ವ್ಯವಸ್ಥೆ ಮಾಡಿ ಪ್ರಸಾದ ಬಡಿಸಲಾಯಿತು. ಈ ಸಂದರ್ಭದಲ್ಲಿ ಕಳೆದ ಇಪ್ಪತ್ತೈದು ವರ್ಷದಿಂದ ಹೊಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸಮಿತಿ ಅಧ್ಯಕ್ಷರಾಗಿರುವ ಶ್ರೀ ದುಲ್ರಾಜ್ ಜೈನ್ ಮಾತನಾಡಿ, ರಾಮದೂತ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಕಾರ್ಯ ಅತ್ಯಂತ ಶ್ಲಾಘನೀಯ ಎಂದು ಹೇಳಿದರು. ಈ ವೇಳೆ ರಾಮದೂತ ಗಣಪತಿ ಸಂಚಾಲಕ ಪ್ರದೀಪ್ ದುಷ್ಯಂತ್ ಗೌಡ, ಮಂಜು ಕಬ್ಬಿನಗದ್ದೆ, ಹಿಂದೂ ಮುಖಂಡ ಕೌಶಿಕ್, ಶಿವುಜಿಪ್ಪಿ, ವಿದ್ಯಾರ್ಥಿ ಪ್ರಮುಖ್ ಜತಿನ್, ದಿಲೀಪ್, ಧರ್ಮೇಶ್, ಶೇಖರ್ ಕಬ್ಬಿನಗದ್ದೆ ಇತರರು ಪ್ರಸಾದ ವಿತರಣೆ ಮಾಡಿದರು.
H C N News Sakleshpur. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಬೇಲೂರು ತಾಲೂಕಿನ ದಬ್ಬೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಾಣಸವಳ್ಳಿ ಅಶ್ವಥ್ ಆಯ್ಕೆ ಹಿನ್ನೆಲೆ ಗಣ್ಯರು ಅಭಿನಂದನೆ ಸಲ್ಲಿಸಿದರು. ಬೇಲೂರು ತಾಲೂಕಿನ ದಬ್ಬೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಾಣಸವಳ್ಳಿ ಅಶ್ವಥ್ ಮತ್ತು ಉಪಾಧ್ಯಕ್ಷರಾಗಿ ಸಂತೋಷ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಹಕಾರ ಸಂಘಗಳ ಚುನಾವಣಾಧಿಕಾರಿ ಗುರುಮೂರ್ತಿ ತಿಳಿಸಿದ್ದಾರೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಹಾಸನ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಅಭಿನಂದನೆ ಸಲ್ಲಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಬಳಿಕ ಮಾತನಾಡಿದ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್, ತಾಲೂಕಿನ ಪ್ರತಿಷ್ಠಿತ ಸಹಕಾರ ಸಂಘಗಳಲ್ಲಿ ದಬ್ಬೆ ಸೊಸೈಟಿಗೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಒಂಬೈನೂರ ಅರವತ್ತೈದು ಷೇರುದಾರರನ್ನ ಹೊಂದಿರುವ ನಮ್ಮ ಸಂಘ ಐನೂರ ಅರವತ್ತೈದು ರೈತರಿಗೆ ಏಳು ಕೋಟಿ ಬೆಳೆ ಸಾಲ ನೀಡಿದೆ. ಶೇಕಡಾ ನೂರರಷ್ಟು ಮರುಪಾವತಿ ಮಾಡಲಾಗಿದೆ. ಈ ಸಂಘದ ಬಲವರ್ಧನೆಗೆ ಕೃಷ್ಣಮೂರ್ತಿಗಳು ನಿವೇಶನ ದಾನ ನೀಡಿದ ಹಿನ್ನೆಲೆ ಸ್ವತಃ ಕಟ್ಟಡವನ್ನ ಹೊಂದಿದೆ. ನಾನು ಕೂಡ ಹಾಸನದ ಎಚ್ಡಿಸಿಸಿ ಬ್ಯಾಂಕಿನಲ್ಲಿ ನಿರ್ದೇಶಕನಾಗಲು ಮತ್ತು ಸದ್ಯ ಎರಡನೇ ಬಾರಿಗೆ ಆಯ್ಕೆಗೆ ನನ್ನ ಮಾತೃ ಸಂಸ್ಥೆ ಕಾರಣಕರ್ತವಾಗಿದೆ. ಬೇಲೂರು ತಾಲೂಕಿನಲ್ಲಿ ಒಟ್ಟು ಮೂವತ್ತು ಸಂಘಗಳು ಉತ್ತಮವಾಗಿ ಕೆಲಸ ಮಾಡುತ್ತಿವೆ. ಇಪ್ಪತ್ತೈದು ಸಂಘದಲ್ಲಿ ಚುನಾವಣೆ ನಡೆದಿದ್ದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿದೆ. ಬೇಲೂರು ಪಟ್ಟಣದಲ್ಲಿ ಡಿಸಿಸಿ ಬ್ಯಾಂಕಿಗೆ ಸ್ವತಃ ನಿವೇಶನವನ್ನು ಕೆಂಪೇಗೌಡ ವೃತ್ತದಲ್ಲಿ ಖರೀದಿ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಅರೇಹಳ್ಳಿ ಮತ್ತು ಹಗರೆ ಹೋಬಳಿ ಕೇಂದ್ರದಲ್ಲಿ ಡಿಸಿಸಿ ಬ್ಯಾಂಕ್ ಶಾಖೆ ತೆರೆಯಲು ಎಚ್ಡಿಸಿಸಿ ಬ್ಯಾಂಕ್ ನಿರ್ಧರಿಸಿದೆ ಎಂದ ಅವರು, ಬಾಣಸವಳ್ಳಿ ಅಶ್ವಥ್ ಈಗಾಗಲೇ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿ ಉತ್ತಮವಾಗಿ ಕೆಲಸ ನಿರ್ವಹಿಸಿದ್ದಾರೆ. ಹಾಗೆಯೇ ಉಪಾಧ್ಯಕ್ಷ ಸಂತೋಷ್ ಕೂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ ಹಿನ್ನೆಲೆ ಸಂಘ ಉತ್ತಮವಾಗಿ ನಡೆಯುವ ಆಶಾಭಾವನೆ ವ್ಯಕ್ತಪಡಿಸಿದರು. ನೂತನ ಅಧ್ಯಕ್ಷ ಬಾಣಸವಳ್ಳಿ ಅಶ್ವಥ್ ಮಾತನಾಡಿ, ನನಗೆ ಅಧ್ಯಕ್ಷರಾಗಲು ಸಹಕಾರ ನೀಡಿದ ಸರ್ವರಿಗೂ ಮತ್ತು ವಿಶೇಷವಾಗಿ ನಿರ್ದೇಶಕರು ಹಾಗೂ ನನ್ನ ರಾಜಕೀಯ ಗುರುಗಳಾದ ಎಂಎ ನಾಗರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸುವೆ. ದಬ್ಬೆ ಸೊಸೈಟಿ ರಸಗೊಬ್ಬರ ಮಾರಾಟದಲ್ಲಿ ಉತ್ತಮ ಸಾಧನೆ ಮಾಡಿದ ನಿಟ್ಟಿನಲ್ಲಿ ದಾಸ್ತಾನು ಕಟ್ಟಡ ನಿರ್ಮಾಣ ಮಾಡಲಾಗುತ್ತದೆ ಎಂದ ಅವರು, ಹೆಚ್ಚಿನ ಸಾಲ ಸೌಲಭ್ಯಗಳು ರೈತರಿಗೆ ನೀಡಲಾಗುತ್ತದೆ. ಈಗಾಗಲೇ ನಮ್ಮ ಸಹಕಾರ ಸಂಘ ತಾಲೂಕಿನಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಈಗಾಗಲೇ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ವ್ಯಾಪಾರ ವಹಿವಾಟುವಿನೊಂದಿಗೆ ಮುನ್ನಡೆಯುತ್ತಿದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಗೊಬ್ಬರ ಮಾರಾಟ ಮಾಡಿರುವ ನಮ್ಮ ಸಹಕಾರ ಸಂಘಕ್ಕಿದು ರೈತರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿರುವುದರ ಜೊತೆಗೆ ಹಿರಿಯರ ಮತ್ತು ಎಲ್ಲ ನಿರ್ದೇಶಕರ ಸಹಕಾರ ಪಡೆದು ಇನ್ನೂ ಹೆಚ್ಚಿನ ರೀತಿ ಸಂಘವನ್ನು ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಉಪಾಧ್ಯಕ್ಷ ಸಂತೋಷ್ ಮಾತನಾಡಿ, ನಮ್ಮ ಮೇಲೆ ಭರವಸೆ ಇಟ್ಟು ಇಲ್ಲಿಯ ಸಹಕಾರ ಬಂಧುಗಳು ಆಶೀರ್ವಾದ ಮಾಡಿದ್ದಾರೆ. ಅಲ್ಲದೆ ಈ ಭಾಗದಲ್ಲಿ ಹೆಚ್ಚಾಗಿ ರೈತರು ಸಹಕಾರ ಸಂಘದಲ್ಲಿ ಎಲ್ಲ ಹಣಕಾಸಿನ ವ್ಯವಹಾರ ಮತ್ತು ಠೇವಣಿ ಸಂಗ್ರಹಕ್ಕೆ ಮತ್ತು ಹೆಚ್ಚು ಷೇರುದಾರರನ್ನ ಮಾಡಲು ಅಧ್ಯಕ್ಷರ ಜೊತೆಗೂಡಿ ಉತ್ತಮ ಕೆಲಸ ಮಾಡುತ್ತೇವೆ ಎಂದರು. ಈ ವೇಳೆ ಕುಮಾರ್ ಹಿರಿಯಣ್ಣಗೌಡ, ಅಬ್ದುಲ್ ಸುಭಾನ್, ಸಿಎಚ್ ಮಹೇಶ್ ಪ್ರಸಾದ್, ನಿರ್ದೇಶಕರಾದ ಎಸ್ಎಂ ನಾಗೇಶ್, ಸತ್ಯನಾರಾಯಣ್, ಹೊನ್ನೇಗೌಡ, ಚೈತ್ರ, ನೇತ್ರಾವತಿ, ಲೋಕೇಶ್, ಚಂದ್ರಶೇಖರ್, ಜಯಮ್ಮ, ದೊಡ್ಡಯ್ಯ ಹಾಗೂ ಸಂಘದ ಸಿಒ ಜಗದೀಶ್ ಹಾಜರಿದ್ದರು. H C N News Belur.
ಇಂದ
ಮೂವತ್ತನೇ ವರ್ಷದ ಅವಧಿಗೆ, ಐದು ವರ್ಷದ ಅವಧಿಗೆ ಚುನಾವಣೆ ನಡೆದು ಅಧ್ಯಕ್ಷರಾಗಿ ಸ್ನೇಹಿತರು ಮುಖಂಡರಾದಂತಹ ಅಶ್ವಥ್ರವರು, ಅದೇ ರೀತಿ ಮತ್ತೋರ್ವ ಸ್ನೇಹಿತ ಸಂತೋಷ್ರವರು ಉಪಾಧ್ಯಕ್ಷರಾಗಿ ಆಗಿರೋ ಆಗಿರೋದ್ರಿಂದ ಅವರಿಗೆ ನಾನು ಈ ಒಂದು ಸೊಸೈಟಿಯ ಎಲ್ಲ ಷೇರುದಾರ ಬಂಧುಗಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಸಂಘಕ್ಕೆ ಇತಿಹಾಸ ಇದೆ. ನಮ್ಮ ಕೃಷ್ಣಮೂರ್ತಿ ಅವರು, ನಾವಿವತ್ತು ಅವರನ್ನು ಅವರಿಲ್ಲ, ಅವರನ್ನು ನೆನೀಬೇಕಾಗಿದೆ. ಅವರು ಈ ಒಂದು ಸ್ಥಳವನ್ನು ಕೊಡೋದ್ರ ಮೂಲಕ ಈ ಒಂದು ಸಂಸ್ಥೆಗೆ ಸೇವೆ ಸಲ್ಲಿಸಿ ಅಗಲಿದ್ದಾರೆ. ಅಂತಹ ಅನೇಕರು ಮಹನೀಯರ ಶ್ರಮದಿಂದ.
ಮಳೆ ಚಳಿ ಎನ್ನದೇ ಪ್ರತಿನಿತ್ಯ ಬೆಳಗ್ಗೆ ಮನೆ ಮನೆಗೆ ಸುದ್ದಿಮನೆಯ ವರದಿಗಳನ್ನು ತಲುಪಿಸುವ ಬಹುದೊಡ್ಡ ಜವಾಬ್ದಾರಿ ಪತ್ರಿಕಾ ವಿತರಕರ ಪಾತ್ರ ನಿಜಕ್ಕೂ ಅದ್ವಿತೀಯ ಎಂದು ಬೇಲೂರು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ರಘುನಾಥ್ ಹೇಳಿದರು. ಬೇಲೂರು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ತಾಲೂಕು ಪತ್ರಕರ್ತ ಸಂಘದಿಂದ ಹಮ್ಮಿಕೊಂಡಿದ್ದ ರಾಜ್ಯ ಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನದ ಆಹ್ವಾನ ಪತ್ರಿಕೆ ಮತ್ತು ಲಾಂಛನ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಜಗತ್ತು ಎಷ್ಟೇ ಮುಂದುವರೆದರೂ ಕೂಡ ಮತ್ತು ಸಾಮಾಜಿಕ ಜಾಲತಾಣದ ಅಬ್ಬರದ ನಡುವೆ ಮುದ್ರಣ ಮಾಧ್ಯಮ ಇಂದಿಗೂ ತನ್ನದೇ ಆದ ಛಾಪು ಮೂಡಿಸಿದ ಹಿನ್ನೆಲೆ ಪತ್ರಿಕಾ ವಿತರಕರ ಪಾತ್ರ ಹಿರಿದು. ಚನ್ನರಾಯಪಟ್ಟಣದಲ್ಲಿ ಹಮ್ಮಿಕೊಂಡ ಜಿಲ್ಲಾ ಪತ್ರಿಕಾ ವಿತರಕರ ಸಮ್ಮೇಳನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲು ತಿಳಿಸಿದರು. ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಬಿವಿ ಶಿವರಾಜ್ ಮಾತನಾಡಿ, ಪತ್ರಕರ್ತರು ಮತ್ತು ಪತ್ರಿಕಾ ವಿತರಕರು ಒಂದೇ ನಾಣ್ಯದ ಎರಡು ಮುಖಗಳಂತೆ. ಅವರ ಕಾರ್ಯವೈಖರಿ ನಿಜಕ್ಕೂ ಅಪಾರವಾಗಿದೆ. ಬೇಲೂರಿನ ಪತ್ರಿಕಾ ವಿತರಕರು ಕೂಡ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ. ಅಲ್ಲದೆ ಈಗಾಗಲೇ ರಾಜ್ಯಾದ್ಯಂತ ವಿತರಕರು ಸಂಘಟನೆ ಆಗುತ್ತಿರುವುದು ನಿಜಕ್ಕೂ ಉತ್ತಮ ಬೆಳವಣಿಗೆ. ಇದರ ಜೊತೆಯಲ್ಲಿ ಇದೇ ಪ್ರಥಮ ಬಾರಿಗೆ ಹಾಸನ ಜಿಲ್ಲೆಯಲ್ಲಿ ಸಮ್ಮೇಳನ ಆಯೋಜಿಸಿರುವುದು ನಿಜಕ್ಕೂ ಶ್ಲಾಘನೀಯ. ಅಲ್ಲದೆ ಮುಂದಿನ ದಿನಗಳಲ್ಲಿ ವಿತರಕರ ದಿನಾಚರಣೆ ಸಂಘದ ವತಿಯಿಂದ ಆಚರಿಸಲು ಕಾರ್ಯಪ್ರವೃತ್ತರಾಗುತ್ತೇವೆ. ಅವರಿಗೆ ಎಲ್ಲಾ ರೀತಿ ಸಂಪೂರ್ಣ ಸಹಕಾರವನ್ನ ನಮ್ಮ ಸಂಘದ ವತಿಯಿಂದ ನೀಡಲಾಗುತ್ತದೆ ಎಂದರು. ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಡಿಬಿ ಮೋಹನ್ ಕುಮಾರ್ ಮಾತನಾಡಿ, ಪತ್ರಿಕಾ ವಿತರಕರಿಗೆ ನಾನು ಅಧ್ಯಕ್ಷರಾದ ಸಂದರ್ಭ ಅಭಿನಂದನೆ ಸಲ್ಲಿಸುವ ವಾಡಿಕೆ ಬೆಳೆದುಕೊಂಡು ಬಂದಿದೆ. ಸಮಾಜದಲ್ಲಿ ಓದುಗರ ಮನೆ ಬಾಗಿಲಿಗೆ ಪತ್ರಿಕೆ ತರುವ ಪತ್ರಿಕಾ ವಿತರಕರು ನಿಜಕ್ಕೂ ಸೇನಾನಿಗಳು ಎಂದು ಬಣ್ಣಿಸಿದರು. ಖಜಾಂಚಿ ಎನ್ ಅನಂತು ಮಾತನಾಡಿ, ಆಧುನಿಕ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಪೈಪೋಟಿ ನಡುವೆ ಪತ್ರಿಕೆಗಳಿಗೆ ಇಂದಿಗೂ ಓದುಗರು ಮಾನ್ಯತೆ ನೀಡುತ್ತಾ ಬಂದಿದ್ದಾರೆ. ಸರ್ಕಾರ ಪತ್ರಿಕಾ ವಿತರಕರಿಗೆ ಹೆಚ್ಚಿನ ಸೌಲಭ್ಯ ಕಲ್ಪಿಸಬೇಕೆಂದು ಒತ್ತಾಯಿಸಿದರು. ಕೇವಲ ಪತ್ರಕರ್ತರು ಸಹ ವಿತರಕರಾಗಿ ಸೇವೆ ಸಲ್ಲಿಸುತ್ತಿರುವ ಹಲವಾರು ನಿದರ್ಶನಗಳಿದ್ದು, ಅವರಿಗೆ ಸರ್ಕಾರ ಎಲ್ಲಾ ರೀತಿ ಸೌಲಭ್ಯ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಉಪಾಧ್ಯಕ್ಷರಾದ ಜಗದೀಶ್, ಅರುಣ್ ಕುಮಾರ್, ಉಳಿದಂತೆ ಬಿಎಲ್ ಲಕ್ಷ್ಮಣ್, ವೆಂಕಟೇಶ್, ಮಲ್ಲೇಶ್, ರಮೇಶ್ ಹೊರವಿಹೊಳ್ಳ, ಸುನಿಲ್, ಮಹೇಶ್ ಹಾಗೂ ಬೇಲೂರು ಪತ್ರಿಕಾ ವಿತರಕರ ಸಂಘದ ಕಾರ್ಯದರ್ಶಿ ಬಿಎನ್ ಗಣೇಶ್, ಖಜಾಂಚಿ ಲೋಹಿತ್, ವಿತರಕ ಚಂದನ್ ಮತ್ತು ವಿತರಕರು ಹಾಜರಿದ್ದರು. H C N news, Belur.
ಪತ್ರಿಕಾ ಸದಸ್ಯರೇ, ರಾಜ್ಯ ಸಂಘದ ಜೊತೆಗೆ ಜಿಲ್ಲೆ ಮತ್ತು ಚನ್ನರಾಯಪಟ್ಟಣ ತಾಲೂಕು ಪತ್ರಕರ್ತರ ಸಂಘ ಪತ್ರಿಕಾ ವಿತರಕರ ಸಮಾವೇಶ ಮಾಡ್ತಾ ಇರೋದು ನಿಜಕ್ಕೂ ಸಂತೋಷಕರ ವಿಚಾರ. ಯಾವುದೇ ಒಂದು ಪತ್ರಿಕೆ ಬೆಂಗಳೂರಲ್ಲಾಗಲಿ ಎಲ್ಲೇ ಪ್ರಿಂಟ್ ಆದ ಒಂದು ಪತ್ರಿಕೆ ಸ್ಥಳೀಯ ಮಟ್ಟಕ್ಕೆ ಗೊತ್ತಿಲ್ಲದ ಜಾಗಕ್ಕೂ ಹೋಗಬೇಕು ಅಂದರೆ ನಮ್ಮ ಪತ್ರಿಕಾ ಏಜೆಂಟ್ರುಗಳ ಪಾತ್ರ ಬಹು ಮುಖ್ಯವಾಗಿರುತ್ತೆ. ನಿರಂತರವಾಗಿ ಅವರು ಗಾಳಿ ಮಳೆ ಗಾಳಿ ಮಳೆ ಬಿಸಿಲು ಅಂದೇ ನಿರಂತರವಾಗಿ ಒಂದು ಪತ್ರಿಕೆಯನ್ನು ಓದುಗರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂತಹ ಒಂದು ಸಮ್ಮೇಳನ ನಡೀತಿರೋದು ನಮ್ಮೆಲ್ಲರಿಗೂ ಹರ್ಷ ತಂದಿದೆ. ಈ ಸಮ್ಮೇಳನ ಯಶಸ್ವಿ ಆಗಲಿ ಅಂತ ಹೇಳ್ತಾ ಪತ್ರಿಕಾ ವಿತರಕರ
ರಾಜ್ಯ ಮಟ್ಟದ ಒಂದು ಸಮಾವೇಶ ನಡೀತಾ ಇದೆ, ಜಿಲ್ಲಾ ಸಮಾವೇಶ ಇಲ್ಲಿ ಶ್ರವಣಬೆಳಗೊಳದಲ್ಲಿ. ವಿತಕ ವಿತರಕರ ಒಕ್ಕೂಟದಿಂದ ಈ ಒಂದು ಸಮಾವೇಶ ನಡೀತಿದೆ. ವಿತರಕರು ಅಂದರೆ ಪ್ರತಿಯೊಬ್ಬರು ಯಾರು ಪತ್ರಿಕೆಯನ್ನು ರಿಪೋರ್ಟರ್ ಆಗಿರ್ಬೋದು, ರಿಪೋರ್ಟ್ರು ಸಹ ವಿತರಕರೇ ಆಗಿರ್ತಾರೆ. ಯಾಕೆಂದರೆ ಒಂದು ಸಂಸ್ಥೆ ನೇಮಕ ಮಾಡಬೇಕಾದ್ರೆ ಸ್ಟೇಟ್ ಪತ್ರಿಕೆಗಳನ್ನ ಹೊರತುಪಡಿಸಿ ಜಿಲ್ಲಾ ಪತ್ರಿಕೆಗಳಿಗೆ ಪ್ರತಿಯೊಬ್ಬರು ಕೂಡ ವಿತರಕರು ಮತ್ತು ವರದಿಗಾರರಾಗಿರ್ತಾರೆ. ಕೆಲ ಸ್ಟೇಟ್ ಪತ್ರಿಕೆಗಳಲ್ಲಿ ರಿಪೋರ್ಟರ್ಗಳೇ ಬೇರೆ, ಏಜೆಂಟರು ಬೇರೆ ಆಗಿರುತ್ತೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎಸ್ಕೆ ಕರೀಂ ಖಾನ್ ಹೆಸರಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿ ಸ್ಥಾಪನೆ. ಅಮೃತ ರಕ್ಷಿದಿ ನೆನಪಲ್ಲಿ ನೀಡುವ ಅಮೃತ ಕಾವ್ಯ ಪ್ರಶಸ್ತಿಗಾಗಿ ಇಬ್ಬರು ಯುವ ಪ್ರತಿಭಾವಂತರ ಆಯ್ಕೆ. ಮಾರ್ಚ್ ಎಂಟರಂದು ಪ್ರಶಸ್ತಿ ಪ್ರದಾನ ಸಮಾರಂಭ. ಕೇಂದ್ರ ಸರ್ಕಾರದ ವಕ್ಫ್ ಮಸೂದೆ ಜಾರಿಗೆ ಹಾಸನದಲ್ಲಿ ಖಂಡನೆ. ಅದೊಂದು ಅಸಂವಿಧಾನಿಕ ಕಾರ್ಯ ಎಂದ ಮುಖಂಡರು. ಮಾರ್ಚ್ ಒಂದರಂದು ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ವಿಶೇಷವಾಗಿ ಜನ್ಮದಿನ ಆಚರಿಸಿಕೊಂಡ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ವಿಶೇಷ ಚೇತನ ಮಕ್ಕಳ ಹಾಗೂ ಪಾಲಕರೊಂದಿಗೆ ಸಂವಾದ. ವಿಶೇಷ ಚೇತನ ಮಕ್ಕಳ ಆರೈಕೆಗೆ ಅಗತ್ಯ ನೆರವು ಮತ್ತು ಯೋಜನೆಗಳ ಜಾರಿ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.